ಬಸವಜೋಗಿ, ನನ್ನಿಂದಂತೂ ಈ ಮಳೆ ಬಿರುಗಾಳಿಗೆ ಹೆಜ್ಜೆ ಇಡಲು ಆಗುತ್ತಿಲ್ಲ. ಈ ಸಾರಿ ಎಲ್ಲಮ್ಮನ ದರ್ಶನ ಆಗುವುದು ಸಾಧ್ಯವಿಲ್ಲ ಅನ್ನಿಸ್ತದೆ.
ಎಷ್ಟೇ ಕಷ್ಟ ಬಂದರೂ ನಮ್ಮ ಛಲ ಬಿಡಬಾರದು. ಬಿಸಿಲಿರಲಿ ಮಳೆ ಇರಲಿ ಮುನ್ನುಗ್ಗಬೇಕು. ನಾವು ನಮ್ಮ ಜೀವನವನ್ನು ನಾವು ಸಾಧಿಸಲೇಬೇಕು. ಬಾ ಹೋಗೋಣ, ಎಲ್ಲಮ್ಮನ ದರ್ಶನ ಪಡೆಯಲು.
ಇಲ್ಲ ಬಸವಜೋಗಿ, ನನ್ನಿಂದಂತೂ ಕಿತ್ತಿ ಹೆಜ್ಜೆ ಇಡಲು ಆಗುತ್ತಿಲ್ಲ. ಆ ಮಳೆಯ ಗಾಳಿಯ ರಭಸಕ್ಕೆ ನನ್ನಿಂದ ಸಾಧ್ಯವಿಲ್ಲ. ಈ ಸಾರಿ ಎಲ್ಲಮ್ಮನ ದರ್ಶನ ನಾ ಮಾಡಲಾರೆ. ಇಲ್ಲ, ನನ್ನಿಂದ ಸಾಧ್ಯವಿಲ್ಲ ಬಸವಜೋಗಿ, ನೀನೇ ಬೇಕಾದರೂ ಹೋಗಿ ಬಾ.
ಹಾಗನ್ನ ಬೇಡ. ಗುರುಗಳು ಒಂದು ಮಾತು ಹೇಳಿದರು, ನೆನಪಿದೆಯೇ? ನಿಮಗೆ ಎಷ್ಟು ಕಷ್ಟ ಬಂದಾಗ ನೀವು ಎಲ್ಲಮ್ಮ ತಾಯಿಯನ್ನು ನೆನೆಯಿರಿ ಅಂತ. ಆ ಎಲ್ಲಮ್ಮನ ತಾಯಿಯನ್ನು ನೆನೆದರೆ ನಮ್ಮ ಕಷ್ಟ ಪರಿಹಾರವಾಗುತ್ತದೆ.
ಹೌದು ಬಸವಜೋಗಿ, ಆ ಗುರುಗಳು ಹೇಳಿದ ಹಾಗೆ ಆ ದೇವಿಯ ನೆನೆಸೋಣ, ಆ ದೇವಿಯ ಜಪಿಸೋಣ. ಆಯ್ತು.
ಉದೋ
ಉದೋ ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ, ಉದೋ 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 ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ.
ಉದೋ ಉದೋ ಎಲ್ಲಮ್ಮ, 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 ಉದೋ ಉದೋ ಎಲ್ಲಮ್ಮ,
ಭಕ್ತರೇ,
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮಾದಾಗ್ನಿಗೆ. ಏ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮಾ.
ಭಕ್ತರೇ, ಹೆದರಬೇಡಿ. ನಾನು ನಿಮ್ಮ ಮನೆಯ ದೇವತೆ ಸೌದತ್ತಿಯ ಎಲ್ಲಮ್ಮ.
ಅಮ್ಮ,
ಅಮ್ಮ
ಎದ್ದೇಳಿ ಮಕ್ಕಳಿರ.
ಧನ್ಯರಾದೆವು ತಾಯಿ, ಧನ್ಯರಾದೆವು.
ತಾಯಿ, ಧನ್ಯರಾದೆವು. ನಿನ್ನ ದರ್ಶನ ಸಾರ್ಥಕವಾಯಿತು ತಾಯಿ.
ನಿನ್ನ ದರ್ಶನ ಭಾಗ್ಯದಿಂದ ನಮ್ಮ ಜನ್ಮ ಸಾರ್ಥಕವಾಯಿತು ತಾಯಿ, ಸಾರ್ಥಕವಾಯಿತು.
ಮಕ್ಕಳಿರ, ನಾವು ಕೊಟ್ಟ ಕಠಿಣ ಪರೀಕ್ಷೆಯಿಂದ ನಿಮಗೆ ನೋವಾಯಿತೆ?
ಅಮ್ಮ,
ಇಲ್ಲ ತಾಯಿ, ದೇವರು ಕೊಟ್ಟ ಪರೀಕ್ಷೆ ನಮಗೆ
ನಿಮ್ಮ ಭಕ್ತಿ ಪರಾಕಾಷ್ಠತೆಯ ಮಟ್ಟವನ್ನು ಅರಿಯಲು ನಾನೇ ಸೃಷ್ಟಿಸಿದೆ. ಗಾಳಿ ಮಳೆಯನ್ನು ತರಿಸಿ ನೀವು ಹಿಂತಿರುಗುವಂತೆ ಮಾಡಲು ಪ್ರಯತ್ನಿಸಿದೆ. ನನ್ನ ಮೇಲಿರುವ ನಿಮ್ಮ ಭಕ್ತಿ ದೇಶಕ್ಕೆ ಗೊತ್ತಾಗಲು ಈ ರೀತಿ ಮಾಡಿದೆ. ಚಿನ್ನಕ್ಕೆ ಬೆಂಕಿ ಇಟ್ಟು ಸುಟ್ಟಾಗಲೇ ತಿಳಿಯುವುದು ಅಸಲಿ ನಕಲಿ ಬಣ್ಣ.
ನನ್ನ ಮೇಲಿರುವ ನಿಮ್ಮ ಭಕ್ತಿ ಚಿನ್ನದಷ್ಟೇ ಪರಿಶುದ್ಧವಾಗಿದೆ. ನಿಮ್ಮ ಭಕ್ತಿಯ ಆಳ ಕಣ್ಣಿಗೆ ಕಾಣದಷ್ಟು ಆಳವಾಗಿದೆ. ಭಕ್ತರೇ, ನಿಮ್ಮ ಭಕ್ತಿಗೆ ಮೆಚ್ಚಿದೆ. ಗಾಳಿ ಮಳೆಯನ್ನು ಲೆಕ್ಕಿಸದೆ ಉಧೋ ಉಧೋ ಎಂದು ನನ್ನನ್ನು ನೆನೆದು ನನ್ನ ಮನೆಗೆದ್ದು ಪಾವನರಾದಿರಿ. ನಾಗಜೋಗಿ ಬಸವಜೋಗಿಗಳೇ ಎಲ್ಲಮ್ಮ ದೇವಿಯ ಪರಮ ಭಕ್ತರು ಎಂದು ದೇಶಕ್ಕೆ ಗೊತ್ತಾಗುತ್ತದೆ. ನೀವು ಕಾಲವಾದ ನಂತರ ಕಾಲ ಕಾಲಕ್ಕೂ ನಿಮ್ಮ ಹೆಸರು ಅಳಿಯದೇ ಉಳಿಯುತ್ತದೆ. ಭಕ್ತರೆಂದರೆ ನಿಮ್ಮಂಥ ಭಕ್ತರು ಇರಬೇಕೆಂದು ಎಲ್ಲ ಭಕ್ತರೂ ತಿಳಿಯಬೇಕು. ನಾಗಜೋಗಿ ಬಸವಜೋಗಿ, ಇನ್ನು ಮುಂದೆ ನೀವು ನನ್ನ ದರ್ಶನಕ್ಕಾಗಿ ಸೌದತ್ತಿಗೆ ಬರುವುದು ಬೇಡ. ನಿಮ್ಮ ಗ್ರಾಮದ ವ್ಯಾಘ್ರಪುರಿಯಲ್ಲಿ ಹುಲಿಗೆಮ್ಮಳಾಗಿ ನೆಲೆಸುತ್ತೇನೆ. ನನ್ನಣ್ಣ ಸೋಮನಾಥ ಸ್ವಾಮಿಯ ವಾಸಸ್ಥಳದಲ್ಲಿ ನನ್ನ ಪ್ರತಿರೂಪದ ಮೂರ್ತಿ ಉದ್ಭವಿಸುತ್ತದೆ. ನೀವು ಅಲ್ಲಿಯೇ ನನ್ನನ್ನು ಪೂಜಿಸಿರಿ. ನೀವು ಅಲ್ಲಿಯೇ ನನ್ನನ್ನು ಪೂಜಿಸಿರಿ. ದೇಶದಲ್ಲಿರುವ ಕೋಟಿ ಕೋಟಿ ಭಕ್ತರು ನನ್ನ ಗಿರಿಗೆ ಧಾವಿಸಿ ಬರುವಂತೆ ಮಾಡುತ್ತೇನೆ. ಮುಂದೊಂದು ದಿನ ಆ ಗ್ರಾಮವು ಹುಲಿಗಿ ಎಂದು ಪ್ರಸಿದ್ಧಿ ಹೊಂದುತ್ತದೆ.
ನಮ್ಮ ಕುಲದೇವಿ ಶ್ರೀ ಎಲ್ಲಮ್ಮ ತಾಯಿ ಕೂಡ ನಿಮ್ಮ ಹಾಗೆ ವ್ಯಾಘ್ರಪುರಿಯಲ್ಲಿ ಮೂರ್ತಿ ಪ್ರತಿಷ್ಠಾಪಿಸಿ ಭಕ್ತಿಯಿಂದ ಪೂಜಿಸುತ್ತೇವೆ ಅಮ್ಮ. ಇನ್ನು ಮುಂದೆ ನಮಗೆ ಕಷ್ಟ ಕಾರ್ಪಣ್ಯಗಳು ಬಾರದಂತೆ ಅನುಗ್ರಹಿಸು ತಾಯಿ, ಅನುಗ್ರಹಿಸು.
ಕಂದಮ್ಮಗಳಿರ, ಉಧೋ ಉಧೋ ಎಂದು ನೆನೆದವರ ಮನೆಯಲ್ಲಿ ನೆಲೆಯೂರಿ ಕಷ್ಟ ನೋವುಗಳನ್ನು ಪರಿಹರಿಸಿ ಸುಖ ಸಂತೋಷವನ್ನು ಕೊಟ್ಟು ಕಾಪಾಡುತ್ತೇನೆ.
ಅಮ್ಮ,
ಉಧೋ ಉಧೋ ಎಂದು ನನ್ನನ್ನು ನುಡಿದವರ ನಾಲಿಗೆಯ ಮೇಲೆ ಕುಳಿತು ಒಳ್ಳೆಯ ನುಡಿಗಳನ್ನಾಡಿಸಿ ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನಗಳನ್ನು ಕೊಟ್ಟು ಕಾಪಾಡುತ್ತೇನೆ. ಯಾರು ನನ್ನ ಭಂಡಾರವನ್ನು ಹಣೆಯ ಮೇಲೆ ಧರಿಸುವರೋ ಅಂಥವರ ಹಣೆಯ ಮೇಲೆ ಕುಳಿತು ದುಷ್ಟ ಶಕ್ತಿಗಳನ್ನು ನಿಗ್ರಹಿಸಿ ಸನಿಹಕ್ಕೆ ಬಾರದಂತೆ ನೋಡಿಕೊಳ್ಳುತ್ತೇನೆ. ವಿಶ್ವರೂಪಿಣಿಯಾಗಿ ವಿಶ್ವದಲ್ಲೆಲ್ಲ ಬೇರೆ ಬೇರೆ ಹೆಸರುಗಳಲ್ಲಿ ಅವತರಿಸಿ ಬರುತ್ತೇನೆ. ಶೃಂಗೇರಿಯಲ್ಲಿ ಶಾರದಾಂಬೆಯಾಗಿ, ಹುಲಿಗಿಯಲ್ಲಿ ಹುಲಿಗೆಮ್ಮಳಾಗಿ, ಮೈಸೂರಿನಲ್ಲಿ ಚಾಮುಂಡೇಶ್ವರಿಯಾಗಿ, ಕೊಲ್ಲೂರಿನಲ್ಲಿ ಮೂಕಾಂಬಿಕೆಯಾಗಿ, ಮಂಗಳೂರಿನಲ್ಲಿ ಮಂಗಳಾದೇವಿಯಾಗಿ, ಬಳ್ಳಾರಿಯಲ್ಲಿ ಕನಕದುರ್ಗಮ್ಮಳಾಗಿ, ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿ ಅವತರಿಸಿ ಬರುತ್ತೇನೆ. ಪ್ರತಿ ಗ್ರಾಮದಲ್ಲಿಯೂ ಗ್ರಾಮ ದೇವತೆಯಾಗಿ ನೆಲೆಸುತ್ತೇನೆ. ಭಕ್ತರೇ, ಹೋಗಿರಿ, ನೀವು ಹೋಗಿ ಅಲ್ಲಿಯೇ ನನ್ನನ್ನು ಪೂಜಿಸಿರಿ.
ಆಯಿತು ತಾಯಿ, ನಿನ್ನ ದರ್ಶನದಿಂದ ನಮ್ಮ ಜೀವನ ಪಾವನವಾಯಿತು.
ಜನ್ಮ ಸಾರ್ಥಕವಾಯಿತು.
ನಾವಿನ್ನು ಬರುತ್ತೇವೆ ತಾಯಿ.
ನಮ್ಮ ಕುಲದೇವಿ ನಮಗೆ ಪ್ರತ್ಯಕ್ಷಳಾದಳು. ನಾಗಜೋಗಿ, ಈ ವಿಷಯವನ್ನು ನಾವು ಸೋಮನಾಥ ಭಟ್ಟರಿಗೆ ತಿಳಿಸಬೇಕು. ಹೋಗೋಣ ಬಾ.
ಹೌದು ಬಸವಜೋಗಿ, ನಮ್ಮಂಥ ಪುಣ್ಯಾತ್ಮರು ಯಾರೂ ಇಲ್ಲ.
ಹೌದೌದು.
ಈ ಕಾಲದಲ್ಲಿ ತಪಸ್ಸಿಗಳು ಎಷ್ಟು ವರ್ಷ ದೇವರನ್ನು ನೆನೆದರೂ ಕೂಡ, ತಪಾಸು ಮಾಡಿದರೂ ಕೂಡ ಯಾರಿಗೂ ಪ್ರತ್ಯಕ್ಷ ಆಗದ ದೇವಿ ಇಂದು ನಮಗೆ ದರ್ಶ.
ಹಾ ನಮಗಿಂದು ಪ್ರತ್ಯಕ್ಷಳಾದಳು. ನಾವೇ ಧನ್ಯರು.
ಹೌದು ಬಸವಜೋಗಿ, ನಾವೇ ಧನ್ಯರು.